Udupi ಪರ್ಯಾಯ ಸ್ವೀಕರಿಸಿದ ಪುತ್ತಿಗೆ ಮಠದ ಸುಗುಣೇಂದ್ರ ಶ್ರೀಗಳು. ನಾಲ್ಕನೇ ಬಾರಿ ಪರ್ಯಾಯ ಸ್ವೀಕರಿಸಿದ ಪುತ್ತಿಗೆ ಶ್ರೀಗಳು. ಇನ್ನೂರ ಐವತ್ತೆರಡನೇ ಪರ್ಯಾಯ ಮಹೋತ್ಸವದಲ್ಲಿ ಅಧಿಕಾರವನ್ನ ಸ್ವೀಕಾರ ಮಾಡಲಾಗಿದೆ. ಸರ್ವಜ್ಞ ಪೀಠವೇರಿ ಅಕ್ಷಯ ಪಾತ್ರೆಯನ್ನ ಸ್ವೀಕರಿಸಿದ್ದಾರೆ ಸುಗುಣೇಂದ್ರ ಶ್ರೀಗಳು. ಎರಡು ವರ್ಷಗಳ ಕಾಲ ಕೃಷ್ಣ ಪೂಜೆ ಹಾಗೂ ಮಠದ ಸಂಪೂರ್ಣವಾದಂಥ ಆಡಳಿತದ ಚುಕ್ಕಾಣಿ ಇವರ ಕೈಯಲ್ಲೇ ಇರತ್ತೆ. Udupi ಯಲ್ಲಿ ಮಧ್ಯರಾತ್ರಿಯಿಂದ ಪರ್ಯಾಯ ಮಹೋತ್ಸವ ನಡೀತಾ ಇದೆ. ಪರ್ಯಾಯ ಪೀಠವೇರಿದ ಬಳಿಕ ರಾಜಾಂಗಣದಲ್ಲಿ ದರ್ಬಾರನ್ನ ನೆರವೇರಿಸಲಾಗತ್ತೆ. ದರ್ಬಾರನ್ನ ಮಾಡ್ತಾ ಇದ್ದಾರೆ ಪರ್ಯಾಯ ಶ್ರೀ ಪುತ್ತಿಗೆ ಸುಗುಣೇಂದ್ರ ಶ್ರೀಗಳು. ಇದು ಕೂಡ ಬಹಳ ಇತಿಹಾಸ ಇರುವಂಥ ಒಂದು ಹಬ್ಬದ ರೀತಿಯಾಗಿ ಆಚರಣೆಯನ್ನ ಮಾಡ್ತಾರೆ. ಸುಮಾರು ಐನೂರು ವರ್ಷಗಳಿಗೂ ಅಧಿಕ ಇತಿಹಾಸವಿರುವಂಥ ಉಡುಪಿ ಪರ್ಯಾಯ ಮಹೋತ್ಸವ ಪ್ರತಿ ಎರಡು ವರ್ಷಕ್ಕೊಮ್ಮೆ ಜನವರಿ ಹದಿನೆಂಟರಂದೇ ನಡೆಯುತ್ತೆ. ಈ ಬಾರಿ ಇನ್ನೂರ ಐವತ್ತೆರಡನೇ ಪರ್ಯಾಯ ಮಹೋತ್ಸವ ನಡೀತಾ ಇರುವಂಥದ್ದು. ಕೃಷ್ಣನಗರಿ Udupi ಯಲ್ಲಿ ಪರ್ಯಾಯ ಮಹೋತ್ಸವದ ಸಂಭ್ರಮ ಕಳೆಗಟ್ಟಿತ್ತು. ಪರ್ಯಾಯ ಅಂದ್ರೆ ನೋಡಿ, ಉಡುಪಿ ಕೃಷ್ಣ ಮಠದಲ್ಲಿ ಅಷ್ಟ ಮಠಗಳಿದೆ. ಅಂದ್ರೆ ಕಾಣಿಯೂರು ಮಠ, ಸೋದೆ ಮಠ, ಪುತ್ತಿಗೆ ಮಠ, ಅದಮಾರು ಮಠ, ಪೇಜಾವರ ಮಠ, ಪಲಿಮಾರು ಮಠ, ಕೃಷ್ಣಪುರ ಮಠ, ಶಿರೂರು ಮಠಗಳೆಂಬ ಎಂಟು ಮಠಗಳಿದೆ. ಕೃಷ್ಣ ಮಠದ ದ್ವೈವಾರ್ಷಿಕ ಉತ್ಸವವಾಗಿರುವಂಥ ಪರ್ಯಾಯ ಮಹೋತ್ಸವ ಎರಡು ವರ್ಷಕ್ಕೊಮ್ಮೆ ಅಷ್ಟ ಮಠಗಳ ಪೈಕಿ ಕೃಷ್ಣ ಮಠದ ಪೂಜಾ ಕೈಂಕರ್ಯ ಹಾಗೂ ಮಠದ ಅಧಿಕಾರ ಹಸ್ತಾಂತರ ಆಗೋದನ್ನ ನಾವು ಈ ರೀತಿಯಾಗಿ ಉಡುಪಿ ಪರ್ಯಾಯ ಸ್ವೀಕರಿಸುವುದು ಅಂತ ಕರೆಯಲಾಗತ್ತೆ. ಒಂದು ಸುತ್ತು ಅಂದ್ರೆ ಹನ್ನೆರಡು ವರ್ಷಗಳ ಬಳಿಕ ಪೂಜಾ ಕಾರ್ಯಗಳ ಅವಕಾಶ ಪ್ರತಿ ಮಠಕ್ಕೂ, ಎಂಟು ಮಠ ಇದೆಯಲ್ಲ ಆ ಪ್ರತಿ ಮಠಕ್ಕೂ ಕೂಡ ದೊರೆಯುತ್ತೆ. ಹೀಗೆ ಕೃಷ್ಣ ಮಠದ ಪೂಜೆಯ ಅಧಿಕಾರ ಹಸ್ತಾಂತರ ಸುಸಂದರ್ಭವನ್ನೇ ಪರ್ಯಾಯ ಮಹೋತ್ಸವ ಅಂತ ಕರೆಯುವಂಥದ್ದು. ಕಳೆದ ಬಾರಿ ಕೃಷ್ಣಾಪುರ ಮಠದ ಶ್ರೀ ವಿದ್ಯಾಸಾಗರ ತೀರ್ಥ ಸ್ವಾಮೀಜಿಗಳು ಈ ಪರ್ಯಾಯವನ್ನ ಹಸ್ತಾಂತರ ಮಾಡಿದ್ರು. ಇದೀಗ ಪುತ್ತಿಗೆ ಮಠದ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯಿಂದ ನಾಲ್ಕನೇ ಬಾರಿ ಪರ್ಯಾಯ ಪೀಠಾರೋಹಣವನ್ನ ನೆರವೇರಿಸಲಾಗ್ತಾ ಇದೆ.
ರೀತಿಯಲ್ಲಿ ಅಂತಾರಾಷ್ಟ್ರೀಯ ಧರ್ಮ ಪ್ರಚಾರಕರಾಗಿರ್ತಕ್ಕಂಥ ಸಿದ್ಧಾಂತದ ಪ್ರಚಾರವನ್ನು ನಡೆಸ್ತಾ ಇರುವಂತಹ ಯಜ್ಞೇಶ್ವರ ಪ್ರಭು ಅವರು ಪರಮಪೂಜ್ಯ ಶ್ರೀಪಾದರ ವಿಶೇಷ ಭಕ್ತರು ಆಗಿದ್ದಾರೆ. ಅವರು ಆ ಕ್ಷೇತ್ರದ ಪ್ರಸಾದವನ್ನ ಹಾಗೂ ವಿವಿಧ ಕ್ಷೇತ್ರಗಳ ಪ್ರಸಾದವನ್ನ ಅವರು ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಸಂಜೆಯೂ ಕೂಡ ಸರಿಯಾಗಿ ನಾಲ್ಕು ಮೂವತ್ತಕ್ಕೆ ಸಂಧ್ಯಾ ದರ್ಬಾರ. ಸಾಮಾನ್ಯವಾಗಿ ಒಂದು ಹೊತ್ತಿನಲ್ಲಿ ಮಾತ್ರ ದರ್ಬಾರ ಇರ್ತದೆ. ಪರಮ ಪೂಜ್ಯ ಶ್ರೀಪಾದರು ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಹೊತ್ತಿನಲ್ಲೂ ಕೂಡ ದರ್ಬಾರದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅನೇಕ ಸಾಧಕರಿಗೆ ಸನ್ಮಾನವನ್ನ ನಡೆಸ್ತಾ ಇದ್ದಾರೆ. ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೀತಾ ಇದೆ ಸಂಜೆ ನಾಲ್ಕು ಮೂವತ್ತಕ್ಕೆ. ಶ್ರೀ ಕ್ಷೇತ್ರ ಮಂಜುನಾಥನ ದಿವ್ಯ ಸನ್ನಿಧಾನ ಧರ್ಮಸ್ಥಳದ ಪ್ರಸಾದವನ್ನ ಪರಮ ಪೂಜ್ಯ ಶ್ರೀಪಾದಂಗಳವರಿಗೆ ಸಮರ್ಪಿಸಲಾಗ್ತಾ ಇದೆ. ಅದೇ ಎಲ್ಲರೂ ಕೂಡ ಕೈ ಮುಗಿದು ರಾಘವೇಂದ್ರ ಗುರುಸಾರ್ವಭೌಮರನ್ನ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಕೃಷ್ಣನೂರಿನಲ್ಲಿ ಪರ್ಯಾಯ ಮಹೋತ್ಸವದ ಸಂಭ್ರಮ ಮನೆ ಮಾಡಿರುವಂಥದ್ದು. ಬಹಳ ದಿನಗಳಿಂದಲೂ ಕೂಡ ಈ ಸಂಭ್ರಮ ಸಡಗರ ಇತ್ತು, ಸಿದ್ಧತೆಗಳು ಕೂಡ ನಡೀತಾ ಇತ್ತು. ಇವತ್ತಿನ ಕಾರ್ಯಗಳು ಏನೆಲ್ಲ ಇದೆ, ಇವತ್ತು ಏನೆಲ್ಲ ಪ್ರಮುಖವಾಗಿ ನಡೆಯುತ್ತೆ ಅಂತ ಆದಿತ್ಯ?
ನೀತಿ ನಿಜವಾಗ್ಲೂ ಬಹು ನಿರೀಕ್ಷಿತವಾಗಿ ಇಷ್ಟು ದಿನ ಜನರು ಕಾದು ಕುಳಿತಿದ್ದಂಥ ಪರ್ಯಾಯ ವಿಜೃಂಭಣೆಯಿಂದ ಆರಂಭವಾಗಿರುವಂಥದ್ದು. ಪುತ್ತಿಗೆ ಶ್ರೀಗಳಿಗೆ ಕೃಷ್ಣ ಮಠದ ಒಂದು ಅಧಿಕಾರ ಹಸ್ತಾಂತರ ಆಗಿದೆ. ಈಗಾಗಲೇ ಅವರೊಂದು ಖಾಸಗಿ ದರ್ಬಾರ್ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ನಿನ್ನೆ ರಾತ್ರಿ ಇಡೀ ಭಕ್ತ ಸ್ತೋಮವೇ ಸುಗುಣೇಂದ್ರ ತೀರ್ಥ ಶ್ರೀಪಾದರ ಒಂದು ಆಗಮನಕ್ಕೋಸ್ಕರ ಕಾಯ್ತಾ ಇತ್ತು. ಭವ್ಯ ಪಲ್ಲಕ್ಕಿಯ ಮೆರವಣಿಗೆಯ ಮೂಲಕ Udupi ಯ ಜೋಡುಕಟ್ಟೆಯಿಂದ ಕೃಷ್ಣ ಮಠದವರೆಗೂ ತಮ್ಮ ಶಿಷ್ಯರಾಗಿರುವಂಥ ಉತ್ತರಾಧಿಕಾರಿಯಾಗಿರುವಂಥ ಸುಶೀಂದ್ರ ತೀರ್ಥರೊಂದಿಗೆ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಪರ್ಯಾಯದ ಒಂದು ಭವ್ಯ ಮೆರವಣಿಗೆಯಲ್ಲಿ ಭಾಗಿಯಾದರು. ಬಳಿಕ ಕೃಷ್ಣ ಮಠಕ್ಕೆ ಭೇಟಿ ನೀಡಿ ಅವರಿಗೆ ಅಕ್ಷಯ ಪಾತ್ರೆಯನ್ನ, ಕೃಷ್ಣ ಮಠದ ಕೀಲಿಕೈಯನ್ನ ಹಾಗೂ ಶ್ರೀ ಕೃಷ್ಣದೇವರ ಒಂದು ಪೂಜಾ ಕೈಂಕರ್ಯದ ಒಂದು ಅಧಿಕಾರವನ್ನು ಹಸ್ತಾಂತರ ಮಾಡುವ ಮೂಲಕ ಅವರ ಪರ್ಯಾಯ ಅನ್ನುವಂಥದ್ದು ಆರಂಭವಾಗಿದೆ. ಇದಾದ ಬಳಿಕ ಈಗ ಆ ನಾಡಿನ ಗಣ್ಯರ ಸಮ್ಮುಖದಲ್ಲಿ ಸುಗುಣೇಂದ್ರ ತೀರ್ಥ ಶ್ರೀಗಳು ಖಾಸಗಿ ದರ್ಬಾರ್ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಕೃಷ್ಣ ಮಠದ ಆವರಣದಲ್ಲಿರುವಂತಹ ರಾಜಾಂಗಣದಲ್ಲಿ ಈ ಒಂದು ಐತಿಹಾಸಿಕ ದರ್ಬಾರ್ ಕಾರ್ಯಕ್ರಮ ನಡೀತಾ ಇದೆ. ಬೆಳಗಿನಿಂದಲೇ ಈ ಒಂದು ಕಾರ್ಯಕ್ರಮ ನಡೀತಾ ಇರುವಂತದ್ದು. ಇಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಈ ದರ್ಬಾರ್ ನಡೀತಾ ಇದೆ. ನಾಡಿನ ವಿವಿಧ ಗಣ್ಯರು ಇದರಲ್ಲಿ ಭಾಗವಹಿಸಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಇದೇ ವೇದಿಕೆ, ರಾಜಾಂಗಣದ ಈ ಒಂದು ವೇದಿಕೆಯಲ್ಲಿ ನಡೆಯುವಂತಹ ಈ ಒಂದು ಐತಿಹಾಸಿಕ ದರ್ಬಾರ್ ಏನಿದೆ, ಇದೇ ಪರ್ಯಾಯದ ಒಂದು ರೀತಿಯ ಕೇಂದ್ರ ಬಿಂದು ಅಂತ ನಾವು ಹೇಳ್ತಾ ಹೋಗ್ಬೋದು. ಆ ಅಧಿಕಾರವನ್ನ ಸ್ವೀಕಾರ ಮಾಡಿದಂತಹ ಒಂದು ಶ್ರೀಗಳು ಯಾರಿದ್ದಾರೋ, ಅಷ್ಟಮಠಗಳ ಪೈಕಿ ಯಾವ ಶ್ರೀಗಳು ಈ ಒಂದು ಅಧಿಕಾರವನ್ನ ಪಡೆದುಕೊಳ್ತಾರೋ ಅವರಿಗೆ ಈ ಒಂದು ಸೌಭಾಗ್ಯ ದೊರಕುವಂಥದ್ದು. ಅವರ ಒಂದು ಶಕ್ತಿಗೆ ಅನುಸಾರವಾಗಿ ಅವರ ಒಂದು ಶಕ್ತಿಯ ಒಂದು ಪ್ರದರ್ಶನ ಅಂತಾನು ಹೇಳ್ಬೋದು. ಅವರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಯಾವ ರೀತಿಯ ಒಂದು ಕಾರ್ಯಕ್ರಮಗಳನ್ನೆಲ್ಲವನ್ನ ಕೂಡ ಹಮ್ಮಿಕೊಳ್ತಾರೋ ಅದರ ಒಂದು ಪ್ರತಿಬಿಂಬವಾಗಿ ಈ ಒಂದು ದರ್ಬಾರ್ ಅನ್ನುವಂಥದ್ದು ನಡೆಯುತ್ತೆ. ತಮ್ಮ ಎರಡು ವರ್ಷದ ಒಂದು ಪರ್ಯಾಯ ಅವಧಿಯ ಒಂದು ವಿವಿಧ ಯೋಜನೆಗಳನ್ನ ಕೂಡ ಇಲ್ಲಿಯೇ ಆ ಸ್ವಾಮೀಜಿಗಳು ಜಗತ್ತಿಗೆ ತಿಳಿಸುವಂಥದ್ದು. ಹಾಗಾಗಿ ಗಣ್ಯಾತೀತರು ಈ ಒಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗುವಂಥದ್ದನ್ನು ಕೂಡ ನಾವು ಗಮನಿಸ್ತಾ ಹೋಗ್ಬೋದು. ವೇದಿಕೆಯಲ್ಲಿ ಕೇವಲ ಒಂದು ಸಭಾ ಕಾರ್ಯಕ್ರಮ ಮಾತ್ರ ಅಲ್ಲದೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಕೂಡ ಬೆಳಗಿನಿಂದ ನಿರಂತರವಾಗಿ ನಡೀತಾ ಇದೆ. ಇವತ್ತು ಸಂಜೆ ಕೂಡ ಈ ಕಾರ್ಯಕ್ರಮ ಮುಂದುವರಿಲಿದೆ. ಇನ್ನು ವೇದಿಕೆಯಲ್ಲಿ ನಾವು ಗಮನಿಸ್ತಾ ಹೋಗೋದಾದ್ರೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರುವಂತಹ ವೀರೇಂದ್ರ ಹೆಗ್ಡೆ ಅವರನ್ನ ನಾವು ಗಮನಿಸಬಹುದು. ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ ಬಿ ಎಸ್ ಯಡಿಯೂರಪ್ಪನವರನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೆ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ lakshmi hebbalkar ಸೇರಿದಂತೆ Udupi ಜಿಲ್ಲೆಯ ಅನೇಕ ಶಾಸಕರು, ಮಾಜಿ ಸಚಿವರು, ಕೇಂದ್ರ ಸಚಿವೆ ಆಗಿರುವಂಥ ಶೋಭಾ ಕರಂದ್ಲಾಜೆ ಅವರು ಕೂಡ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲು ಪಡೆದಿದ್ದಾರೆ.
Many of you are aware of the special and sacred role that Your Holiness Swamiji plays international interfaith dialogue, especially in the religions for peace.
ಇನ್ನು ಬಹಳ ಒಂದು ಒಂದು ನಿರೀಕ್ಷೆ ಕೂಡ ಇತ್ತು, ಒಂದು ಕೌತುಕ ಕೂಡ ಇತ್ತು. ಇವತ್ತಿನ ಈ ಒಂದು ಪರ್ಯಾಯ ಮಹೋತ್ಸವದಲ್ಲಿ ಬೇರೆ ಅಂದರೆ ಉಳಿದ ಏಳು ಮಠಗಳ ಸ್ವಾಮೀಜಿಗಳು ಭಾಗಿಯಾಗ್ತಾರೋ ಇಲ್ವೋ ಅನ್ನುವಂಥ ಒಂದು ಕುತೂಹಲ ಇತ್ತು. ಆದರೆ ಅದಕ್ಕೆ ಪೂರಕವಾಗಿ ಎಲ್ಲ ಸ್ವಾಮೀಜಿಗಳು ಕೂಡ ಗೈರಾಗಿದ್ದಾರೆ.
And I have been fortunate to have worked with Your Holiness and your followers on peace initiatives.
ಇವತ್ತು ನಡೀತಾ ಇರುವಂಥ ಈ ಒಂದು ಪರ್ಯಾಯ ಮಹೋತ್ಸವದಲ್ಲಿ ಬಹುತೇಕ ಅಂದರೆ ಏನು ಅಷ್ಟಮಠಗಳ ಪೈಕಿ ಏಳು ಮಠಗಳಿವೆ. ಈ ಏಳು ಮಠಗಳ ಸ್ವಾಮೀಜಿಗಳು ಕೂಡ ಇವತ್ತಿನ ಒಂದು ಪರ್ಯಾಯ ಮಹೋತ್ಸವಕ್ಕೆ ಗೈರಾಗಿದ್ದಾರೆ. ಈ ಬಗ್ಗೆ ಒಂದು ನಿರೀಕ್ಷೆ ಇತ್ತು, ಅದೇ ಅದೇ ರೀತಿ ಅದು ನಡೆದುಕೊಂಡು ಕೂಡ ಬಂದಿದೆ ಇವತ್ತು.
In this context, I feel that Hindu wisdom is an invaluable gift, not only to Hindus, but to humanity.
ಹಾಗಾಗಿ ಇದು ಕೂಡ ಈಗ ಬಹಳ ಒಂದು ಚರ್ಚೆಗೆ ಕಾರಣವಾಗಲಿಕ್ಕಿರುವಂಥದ್ದು. ಆದರೆ ಇದನ್ನೆಲ್ಲವನ್ನ ಕೂಡ ಹೊರತುಪಡಿಸಿ ನಿನ್ನೆಯ ಪರ್ಯಾಯದ ಒಂದು ಮೆರವಣಿಗೆಯಲ್ಲಿ ಲಕ್ಷಾಂತರ ಜನರು ಭಾಗಿಯಾಗಿದ್ದಾರೆ. ಜೋಡುಕಟ್ಟೆಯಿಂದ ಕೃಷ್ಣ ಮಠದವರೆಗೂ ಕೂಡ ನಿರಂತರವಾಗಿ ಸಾಗಿ ಬಂದ ಒಂದು ಮೆರವಣಿಗೆ ಏನಿದೆ, ವಿವಿಧ ಕಲಾ ತಂಡಗಳು, ಹುಲಿವೇಷ ತಂಡಗಳಾಗಿರ್ಬೋದು, ಆಮೇಲೆ Yakshagana, ಮನೋರಂಜನಾತ್ಮಕ
I would like to share with you again how important and precious Your Holiness
Okay
ಕಾರ್ಯಕ್ರಮಗಳು, ಇದರೊಂದಿಗೆ ಅಯೋಧ್ಯೆಯ ರಾಮ ಮಂದಿರದ ಒಂದು ಪ್ರತಿಬಿಂಬಿಸುವಂಥ ಒಂದು ಟ್ಯಾಬ್ಲೋ ಕೂಡ ಮೆರವಣಿಗೆಯಲ್ಲಿ ಸಾಗಿ ಬಂದಿದೆ.
Swamiji is to our joint leadership in the religions for peace, and how he has served.
ಒಂದು ಅಭೂತಪೂರ್ವವಾದ ಒಂದು ಕಾರ್ಯಕ್ರಮಕ್ಕೆ Udupi ನಿನ್ನೆ ಸಾಕ್ಷಿಯಾಗಿರುವಂಥದ್ದು. ನೀತಿ.
okay thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.